ಸೇರಲೇಬೇಕಾದಂಥ ಅನಿವಾರ್ಯತೆ ಇವತ್ತು ನಮ್ಮನ್ನಾಳ್ತಕ್ಕಂಥ ಸರ್ಕಾರಗಳು, ನಮ್ಮನ್ನಾಳುವ ಅಧಿಕಾರಿಗಳು ಇವತ್ತು ಈ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಬಂಧುಗಳೇ, ಈ ಒಂದು ಅರಣ್ಯ ಕಾಯ್ದೆ ನಮಗೆ ಮಾಡಿರ್ತಕ್ಕಂಥದ್ದು ಈ ಅರಣ್ಯ ಇಲಾಖೆಯವರನ್ನು ಕೇಳಿದರೆ ಸರ್ಕಾರ ಮಾಡಿದ್ದು, ನಮ್ಮದೇನು ಪಾತ್ರ ಇಲ್ಲ ಇದರಲ್ಲಿ. ಸರ್ಕಾರವನ್ನು ಕೇಳಿದರೆ IAS ಮತ್ತು IFS ಅಧಿಕಾರಿಗಳು ಈ ಪರಿಸರವಾದಿಗಳ ಒಂದು ಕುಮ್ಮಕ್ಕಿನಿಂದ ಮಾಡಿರ್ತಕ್ಕಂಥದ್ದು ಅನ್ನುವ ವಿಚಾರವನ್ನು ನಮ್ಮ ಗಮನಕ್ಕೆ ತಂದಿರತಕ್ಕಂಥದ್ದು ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಬಂಧುಗಳೇ, ನಮಗೆ ಈ ಸೆಕ್ಷನ್ 4 ಮತ್ತು ಸೆಕ್ಷನ್ 17 ಕಸ್ತೂರಿ ರಂಗನ್ ವರದಿ ನಮಗೆ ಅವಶ್ಯಕತೆ ಇದೆಯೇ? ಈಗಾಗಲೇ ಹಿಂದೆ ಇರ್ತಕ್ಕಂಥ ಸರ್ಕಾರಗಳು, ಹಿಂದೆ ನಮ್ಮ ನಾಳಿರ್ತಕ್ಕಂಥ ಬ್ರಿಟಿಷರ ಕಾಲದಿಂದ ಹಿಡಿದು ಈವರೆಗೆ ಆಗಿರ್ತಕ್ಕಂಥ ಎಲ್ಲ ಕಾನೂನು ಕಾಯ್ದೆಗಳು ಇವತ್ತೇ ನಮಗೆ ಮತ್ತೊಂದು ಹೊಸ ಸೆಕ್ಷನ್ 17 ಮತ್ತು ಕಸ್ತೂರಿ ರಂಗನ್ ವರದಿಯ ಅವಶ್ಯಕತೆ ಇಲ್ಲ. ಕಾರಣ, ಈ ಭಾಗದಲ್ಲಿರ್ತಕ್ಕಂಥ ಕುದುರೆಮುಖ ಅಭಯಾರಣ್ಯ ಇರ್ಬೋದು, ಭದ್ರಾ ಅಭಯಾರಣ್ಯ ಇರ್ಬೋದು, ಕುವೆಂಪು ಜೈವಿಕ ಉದ್ಯಾನವನ ಇರ್ಬೋದು, ಸೋಮೇಶ್ವರ ಅಭಯಾರಣ್ಯ ಇರ್ಬೋದು, ಇದು ಎಲ್ಲ ಅರಣ್ಯಗಳು ಏನು ಪಶ್ಚಿಮ ಘಟ್ಟಕ್ಕೆ ಪೂರಕವಾಗಿರ್ತಕ್ಕಂಥ ಎಲ್ಲ ಅರಣ್ಯ ಕಾಯ್ದೆಗಳು. ಈಗ ಈ ಹೊಸ ಕಾಯ್ದೆಗಳ ಉದ್ದೇಶ ಏನಂದರೆ, ಪಶ್ಚಿಮ ಘಟ್ಟದಲ್ಲಿ ವಾಸಿಸುವಂಥ ಎಲ್ಲ ರೈತರು, ಕೂಲಿ ಕಾರ್ಮಿಕರು, ಶ್ರೀಮಂತರು, ಬಡವರು ಎಲ್ಲರನ್ನ ಈ ಭಾಗದಿಂದ ಒಕ್ಕಲೆಬ್ಬಿಸಿ ಇಲ್ಲಿರ್ತಕ್ಕಂಥ ಪಶ್ಚಿಮ ಘಟ್ಟವನ್ನು ಉಳಿಸಬೇಕು ಎನ್ನುವ ಒಂದೇ ಒಂದು ಉದ್ದೇಶದಿಂದ ಇವತ್ತು ಈ ಕಾಯ್ದೆಯನ್ನು ಜಾರಿ ಮಾಡ್ತಕ್ಕಂಥದ್ದು ಅಂಥೇಳಿ ನಮ್ಮೆಲ್ಲರ ಗಮನದಲ್ಲಿರಬೇಕಾಗ್ತದೆ ಬಂಧುಗಳೇ. ಇನ್ನೊಂದು ವಿಶೇಷವಾದಂಥ ಈ ಏನು ಕಸ್ತೂರಿ ರಂಗನ್ ವರದಿ ಇದೆ, ಇದು ಪ್ರಪಂಚದ ಎಲ್ಲ ದೇಶಗಳು ಈ ಜಾಗತಿಕ ತಾಪಮಾನದ ಮೂಲ ಗುಮ್ಮವನ್ನು ಇಟ್ಕೊಂಡು ಈ ಜಾಗತಿಕ ತಾಪಮಾನವನ್ನು ಈ ಪಶ್ಚಿಮ ಘಟ್ಟ ಉಳಿದಿದ್ರೆ ಜಾಗತಿಕ ತಾಪಮಾನ ಹಾಳಾಗುತ್ತೆ ಎನ್ನುವ ಒಂದಷ್ಟು NGOಗಳ ಎಂಜಲು ಕಾಸಿಗೋಸ್ಕರ ಇವತ್ತು ನಡೀತಾ ಇರ್ತಕ್ಕಂಥ ಈ ಒಂದು ಗುಮ್ಮ. ಹಾಗಾಗಿ ಈ ಮೂಲಕ ನಾವು ಅರಣ್ಯ ಇಲಾಖೆಯವರಿಗೆ ಒಂದು ಎಚ್ಚರಿಕೆಯನ್ನು ಕೊಡಲಿಕ್ಕೆ ಇಷ್ಟಪಡ್ತೇನೆ. ನೀವು ಯಾವುದಾದ್ರೂ ಹೊಸ ಅರಣ್ಯವನ್ನು ಹೊಸದಾಗಿ ನೀವೇನಾದ್ರೂ ಈ ಭಾಗದಲ್ಲಿ ಬೆಳೆಸಿದ್ರೆ ಅದನ್ನು ನೀವು ನಿಮ್ಮ ಇಲಾಖೆಯಲ್ಲಿ ಡಿಸ್ಪ್ಲೇ ಮಾಡಿ, ಒಂದು ಟಿವಿಯಲ್ಲಿ ನಿಮ್ಮ ಡಿಸ್ಪ್ಲೇ ಮಾಡಿ, ನಾವು ಇಂಥ ಅರಣ್ಯವನ್ನು ನಾವು ಬೆಳೆಸಿದ್ದೇವೆ ಅಂತೇಳಿ. ನೀವು ಬೆಳೆಸಿರ್ತಕ್ಕಂಥದ್ದು ಬರೀ ಅಕೇಶಿ ಬಿಟ್ಟರೆ ಬೇರೆ ಯಾವ ಅರಣ್ಯವನ್ನು ಕೂಡ ನೀವು ಇವತ್ತು ಬೆಳೆಸಿಲ್ಲ. ನೀವು ನೆಟ್ಟಿರ್ತಕ್ಕಂಥ ಏನು ಇವತ್ತು ಅಕೇಶಿ ಬಿಟ್ಟು ಬೇರೆ ನೆಟ್ಟಿರ್ತಕ್ಕಂಥ ಎಲ್ಲ ಗಿಡಗಳು ಇವತ್ತು ಸತ್ತೋಗಿದ್ದಾವೆ. ಯಾವೂ ಕೂಡ ಇವತ್ತು ನೆಟ್ಟಿರ್ತಕ್ಕಂಥ ನೀವು ಏನು ಬಿದಿರಿ ಇರ್ಬೋದು ಅಥವಾ ಬೇರೆ ಬೇರೆ ಜಾತಿಯ ಅರಣ್ಯ ಗಿಡಗಳಾಗಿರ್ಬೋದು, ಅವನ್ನ ಯಾವನ್ನೂ ಕೂಡ ನೀವು ಇವತ್ತು ರಕ್ಷಣೆ ಮಾಡೋಕ್ಕಾಗದೆ, ನಿಮ್ಮಲ್ಲಿ ಅದನ್ನು ಉಳಿಸೋಕ್ಕಾಗದೆ ಅವೆಲ್ಲ ಸತ್ತಿದ್ದಾವೆ. ನಾವು ಬೆಳೆಸಿರ್ತಕ್ಕಂಥ, ನಾವು 10 ಗುಂಟೆ ಜಾಗ ಇರ್ತಕ್ಕಂಥ ರೈತ ಇವತ್ತು 10 ಎಕರೆ ಕಾಡನ್ನು ಬೆಳೆಸಿಟ್ಟಿದ್ದಾನೆ. ಅವನು ಬೆಳೆಸಿಟ್ಟಿರ್ತಕ್ಕಂಥ ಕಾಡು ಇವತ್ತು ನಿಮ್ಗೆ ಅರಣ್ಯ ಆಗಿದೆ. ನಮ್ಮ ಮೇಲೆ ಯಾವ ಕನಿಕರ ಕೂಡ ನಿಮ್ಮ ಮೇಲಿಲ್ಲ. ನಾವು ಏನಾದ್ರೂ ಒಂದು ಮನೆ ಕಟ್ಕೊಂಡ್ರೆ ನಮ್ಮ ನಮ್ಮ ಮನೆಯನ್ನು ಕೀಳುವಂಥ ವ್ಯವಸ್ಥೆಗೆ ನೀವು ಬರ್ತೀರಿ. ನಾವು ನಮ್ಮ ಬದುಕು, ನಮ್ಮ ಜೀವನ, ನಮ್ಮ ನೆಲೆ ಎಲ್ಲವನ್ನೂ ಕೂಡ ಈ ಕಾಡಿನಲ್ಲಿ ಕಂಡುಕೊಂಡಿದ್ದೇವೆ. ನಾವು ಅರಣ್ಯವಾಸಿಗಳು, ಅರಣ್ಯ ಜೊತೆಗೆ ಸಂಬಂಧ ಇದೆ. ಅರಣ್ಯವನ್ನು ಉಳಿಸಿದ್ದೇವೆ, ಅರಣ್ಯವನ್ನು ಬೆಳೆಸಿದ್ದೇವೆ. ಅರಣ್ಯವನ್ನು ನಾಶ ಮಾಡುವಂಥ ಮನಸ್ಥಿತಿ ನಮಗಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.